Hello friends, welcome to SM Kannada serial. ಇವತ್ತು ಮುದ್ದು ಸೊಸೆ ಸೀರಿಯಲ್ನಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಲ್ಲೇ ವಿದ್ಯಾ ಬಟ್ಟೆ ಮರ್ಚ್ಕೋತಾ ಕೂತ್ಕೊಂಡಿರ್ತಾಳೆ. ಆಗ ಅಜ್ಜಿಯಲ್ಲಿ ಬಂದು, ಲೇ ಇವಳೇ ಇಲ್ಲಿ ಬಾ ಇಲ್ಲಿ ಅಂತ ಕರೀತಾಳೆ. ಆಗ ವಿದ್ಯಾ ಅಜ್ಜಿ ಹತ್ರ ಹೋಗಿ ಹೇಳಿ ಅಜ್ಜಿ ಅಂತ ಕೇಳ್ತಾಳೆ. ಆಗ ಅಜ್ಜಿ ಹೇಳ್ತಾರೆ, ಶಬಾಷ್ ಕಣೆ, ಮೆಚ್ಚಿದೆ ಕಣೆ ನಿನ್ನ ಅಂತಾರೆ. ಆಗ ವಿದ್ಯಾ, ಅಜ್ಜಿ ನಂಗೆ ಯಾಕೆ ಹಿಂಗೆ ಹೇಳ್ತಾ ಇದ್ದೀರಾ, ಅರ್ಥ ಆಗಲಿಲ್ಲ ನನಗೆ ಅಂತಾಳೆ. ಆಗ ಅಜ್ಜಿ, ರಾತ್ರಿ ನೀನು ತೋರಿದ ಧೈರ್ಯವ ಮೆಚ್ಕೊಂಡ್ಬಿಟ್ಟೆ ಕಣೆ, ನೀನು ಬರೀ ಬುದ್ಧಿವಂತೆ ಅಂದ್ಕೊಂಡಿದ್ದೆ, ಆದರೆ ಧೈರ್ಯವಂತೆ ಅನ್ನೋದನ್ನು ತೋರ್ಬಿಟ್ಟೆ ಅಂತ ಹೇಳ್ತಾಳೆ. ಪ್ರಪಂಚದಲ್ಲಿ ಒಂದು ಹೆಣ್ಣು ಒಂಟಿಯಾಗಿದ್ದಾಳೆ ಅಂದರೆ ಅವಳನ್ನ ಕೆಟ್ಟ ದೃಷ್ಟಿಯಿಂದ ನೋಡೋ ಜನ ಜಾಸ್ತಿ ಆಗಿಬಿಟ್ಟವ್ರೆ. ಅದಕ್ಕೆ ಎಲ್ಲ ಹೆಣ್ಮಕ್ಳು ನಿನ್ನಂಗೆ ಭಯ ಪಡದೆ ಗಟ್ಟಿಯಾಗಿ ನಿಲ್ಲಬೇಕು ಅಂತ ಹೇಳ್ತಾಳೆ. ಈ ವಿಷಯದಲ್ಲಿ ನಿನ್ನನ್ನು ನೋಡಿದರೆ ಹೆಮ್ಮೆ ಆಗ್ತದೆ, ಎಲ್ಲ ಹೆಣ್ಮಕ್ಳಿಗೂ ಮಾದರಿ ಆಗಿದೆಯಾ ಅಂತ ಹೇಳ್ತಾರೆ ಅಜ್ಜಿ. ನಿನ್ನ ಹತ್ರ ಯಾರೇ ಬಂದರೂ ಮುಲಾಜಿಲ್ಲದೆ ಜಾಡಿಸಿ ಕಳಿಸು ಅಂತ ಹೇಳ್ತಾಳೆ ಅಜ್ಜಿ. ಆಗ ವಿದ್ಯಾ, ಹ್ಞೂ ಅಜ್ಜಿ ನೀವು ಹೇಳ್ದಂಗೆ ಮಾಡ್ತೀನಿ ಅಂತ ಹೇಳ್ತಾಳೆ. ಆಮೇಲೆ ಅಜ್ಜಿ, ಆಮ್ಯಾಕೆ ನಾ ರಾತ್ರಿ ಬಾ ಅಂತ ಕರೆದೆ ಅಂತ ನಿನ್ನ ಕ್ಷಮಿಸಿದ್ದೀನಿ ಅಂತ ಅನ್ಕೋಬೇಡ, ಅದೇ ಬೇರೆ ಇದೇ ಬೇರೆ ಅಂತಾರೆ. ಆ ಕೋಪ ಯಾವತ್ತಿಗೂ ಹೋಗೋಕ್ಕಿಲ್ಲ ಅಂತ ಹೇಳಿ ಹೊರಡ್ತಾರೆ. ಈ ಕಡೆ ವಿನಂತಿ ಭದ್ರೇಗೌಡನ ಬಟ್ಟೆನ ಬಕೆಟಲ್ಲಿ ಇಟ್ಕೊಂಡು ವಾಶ್ ಮಾಡೋಕ್ಕೆ ಹೋಗ್ತಾ ಇರ್ತಾಳೆ. ಆಗ ವಿದ್ಯಾ ಅಡ್ಡ ಬಂದು ತಡಿತಾಳೆ. ಆಗ ವಿನಂತಿ, ಏ ಯಾಕೆ ಅಡ್ಡ ಬರ್ತಾ ಇದೆಯಾ ಅಂತಾಳೆ. ಆಗ ವಿದ್ಯಾ, ಅಡ್ದಾರಿಯಾಗಿ ಬರ್ತಿದ್ಯಾ ಅನ್ಮೇಕೆ ಅಡ್ಡನೇ ಬರಬೇಕಲ್ವೇ ಅಂತಾಳೆ. ಈ ಬಟ್ಟೆನೆಲ್ಲ ತೊಗೊಂಡು ಎಲ್ಲಿ ಹೋಗ್ತಿದ್ಯಾ ಅಂತ ಪ್ರಶ್ನೆ ಮಾಡ್ತಾಳೆ ವಿನಂತಿಗೆ. ಆಗ ವಿನಂತಿ, ಇನ್ನೆಲ್ಲಿಗೆ ಒಗೆಯೋಕೆ ಹೋಗ್ತಾ ಇದ್ದೀನಿ ಅಂತಾಳೆ. ಆಗ ವಿದ್ಯಾ, ಓ ನಿನ್ನ ಬಟ್ಟೆನೇ ನಿಂಗೆ ಒಕ್ಕೊಳಕ್ಕೆ ಬರಲ್ಲ ಅಂಥದ್ರಲ್ಲಿ ನಿನ್ನ ಸಂಬಂಧನೇ ಇಲ್ದಿರೋರ ಬಟ್ಟೆ ತೊಗೊಂಡು ಒಗೆಯೋಕೆ ಹೋಗ್ತಾ ಇದೀಯಾ ಅಂತಾಳೆ. ಆಗ ವಿನಂತಿಯೇ, ಅದೆಲ್ಲ ಕೇಳೋ ಅಧಿಕಾರ ನಿನಗೆಲ್ಲೇ ಇದ್ದಾತು, ಬಾಯಿ ಮುಚ್ಕೊಂಡು ಹೋಗೆ ಅಂತಾಳೆ. ಆಗ ವಿದ್ಯಾ, ಅವ್ರ ಹೆಂಡ್ರಾಗಿ ನಾನು ಇವ್ನಿ, ಅವ್ರ ಕೈಲಿ ತಾಳಿ ಕಟ್ಟಿಸ್ಕೊಂಡಿವ್ನಿ, ಆ ಅಧಿಕಾರ ಇರೋದು ನನಗೆ ಮಾತ್ರ ಅಂತ ಹೇಳಿ ಜಗಳ ಮಾಡಿ ಬಟ್ಟೆನ ಇಸ್ಕೊಂಡು ಹೋಗ್ತಾಳೆ. ಈ ಕಡೆ ಈಶ್ವರಿ, ಸುಭಾಷ, ಚಿತ್ರ ಮೂರು ಜನ ಸೇರಿರ್ತಾರೆ. ಆಗ ಸುಭಾಷ, ಛೇ ಎಂಥ ಅವಕಾಶ ಕಿತ್ಕೊಂಡ್ಬಿಟ್ಲು, ಬ್ಲ್ಯಾಕ್ ಮೇಲ್ ಮಾಡಿ ಎಲ್ಲ ಹಾಳು ಮಾಡಿಬಿಟ್ಲು ಅಂತಿರ್ತಾನೆ. ಆಗ ಈಶ್ವರಿ, ಮುಚ್ಚಲ ಬಾಯಿನ, ಅವಳ ಜುಟ್ಟು ನನಗೆ ಸಿಕ್ಕಿತ್ತು, ನಾ ಚೆಂದಾಗಿ ರುಬ್ದೆ, ಈಗ ನಿನ್ನ ಜುಟ್ಟು ಅವಳ ಕೈಗೆ ಸಿಕ್ಕಿದೆ, ರುಬ್ತಾಳೆ ರುಬ್ಬಿಸ್ಕೊ ಅಂತ ಹೇಳ್ತಾಳೆ. ಆಗ ಈಶ್ವರಿ, ಅವಳ ತಪ್ಪು ನಮ್ಮ ಕಣ್ಣಿಗೆ ಕಾಣೋ ತನಕ ನಾವು ಅವಳ ತಾಳಕ್ಕೆ ಕುಣಿಲೇಬೇಕು ಅಂತ ಹೇಳ್ತಾಳೆ. ಆಗ ಅದೇ ಸಮಯಕ್ಕೆ ಮನೆ ಲೆಕ್ಕ ಬರೆಯೋನು ಬರ್ತಾನೆ. ಚಿಕ್ಕೌಡ್ರೆ, ನಿನ್ನೆ ಎಲೆಕ್ಷನ್ ಲೆಕ್ಕ ಎಲ್ಲ ಬರ್ದೀವಿ, ಒಂದ್ಕಿತ ನೋಡಿಬಿಡಿ ಅಂತ ಹೇಳ್ತಾನೆ. ಆಗ ಸುಭಾಷ, ಇದೆಲ್ಲ ಈಗಲೇ ಬೇಕಾಗಿತ್ತಾ, ಆಮೇಲೆ ನೋಡ್ತೀನಿ ಹೋಗು ಅಂತ ಹೇಳ್ತಾರೆ. ಆಗ ಈಶ್ವರಿ, ನಾನೇ ಬರೋಕ್ಕೆ ಹೇಳಿದ್ದೀನಿ ಅಂತ ಲೆಕ್ಕದ ಪುಸ್ತಕ ಇಸ್ಕೊಂಡು ನೋಡ್ತಿರ್ತಾಳೆ. ಈ ಕಡೆ ವಿನಂತಿ ವಿದ್ಯಾನ್ ಬಗ್ಗೆ ಚಾಡಿ ಹೇಳೋಕ್ಕೆ ಭದ್ರನ ಹತ್ರ ಬರ್ತಿರ್ತಾಳೆ. ಆಗ ಭದ್ರಮಾಮ, ನಮ್ಮ ಮನೆ ಕಳಶ ಅನ್ನಿಸ್ಕೊಂಡಿರೋ ಮಾವಂಗೆ ಅವಮಾನ ಮಾಡಿದ್ರು ಅವಳಿಗೆ ನಮಗೇನು ಮಾಡೋಕ್ಕಾಗ್ತಾ ಇಲ್ಲ, ದುರಹಂಕಾರದಲ್ಲಿ ಅಧಿಕಾರ ಚಲಾಯಿಸ್ತಾವಳೆ. ಈಗ ನೋಡಿದರೆ ನಾನು ನಿನ್ನ ಬಟ್ಟೆ ಒಗೆಯೋಕ್ಕೆ ಅಂತ ತೊಗೊಂಡು ಹೋಗ್ತಾ ಇದ್ರೆ ನೀನು ಯಾಕೆ ತೊಗೊಂಡು ಹೋಗ್ತಾ ಇದೀಯಾ, ಆ ಅಧಿಕಾರ ಇರೋದು ನನಗೆ, ನಾನು ಅವ್ರ ತಾಳಿ ಕಟ್ಟಿರೋ ಹೆಂಡತಿ ಅಂತ ನನಗೆ ಜಬರ್ದಸ್ತ್ ಮಾಡಿ ಕಳಿಸಿದಾಳೆ ಅಂತ ಹೇಳ್ತಾಳೆ. ಇವತ್ತು ಗುಡಿಸ್ಲಲ್ಲಿ ಬಂದವಳೆ, ನಾಳೆ ಅಟ್ಟಿಗೂ ಬರ್ತಾಳೆ, ನನ್ನ ಗಂಡನ ಮನೆ, ನಾನು ಬಂದೇ ಬರ್ತೀನಿ ಅಂತ ಜವಾಬ್ ಮಾಡ್ಕೊಂಡು ಬಂದೇ ಬರ್ತಾಳೆ.
ನೀನು ಏನು ಮಾಡೋಕ್ಕಾಗಲ್ಲ, ಮಾವನೂ ಏನು ಮಾಡೋಕ್ಕಾಗಲ್ಲ ಅಂತ ಕಿವಿ ಚುಚ್ತಾ ಇರ್ತಾಳೆ. ಆಗ ಭದ್ರೇಗೌಡ ಹಾಗೆಲ್ಲ ಆಗೋಕ್ಕೆ ನಾನು ಬಿಡೋಕ್ಕೆ ಇಲ್ಲ ಅಂತ ಹೇಳಿ ಕೋಪದಲ್ಲಿ ವಿದ್ಯಾನ ಹತ್ರ ಹೊರಡ್ತಾನೆ. ಈ ಕಡೆ ಈಶ್ವರಿ ಲೆಕ್ಕ ಮಾಡೋನ ಹತ್ರ ಅದು ಸರಿ, ದಿನ ಹೋಟ್ಲಿಂದ ಊಟ ತರ್ತಾ ಇದ್ದೀರಾ ಹೆಂಗೆ ಅಂತಾಳೆ. ಆಗ ಅವನು ಹ್ಞೂ ಅವರೇ ಅಂತ ಹೇಳ್ತಾನೆ. ಹಂಗಂದ್ಮ್ಯಾಕೆ ಅವ್ರ ಹತ್ರ ಒಂದು 500 ಸಾವಿರನೋ ಕಮ್ಮಿ ಮಾಡಿಸ್ಬೇಕು ತಾನೆ ಅಂತ ಹೇಳ್ತಾಳೆ. ಆಗ ಅವನು ಅದು ಹೆಂಗೆ ಮಾತಾಡೋಕ್ಕಾಗ್ತದೆ ಅವರೇ ಅಂತಾನೆ. ಆಗ ಈಶ್ವರಿ ಮಾತಾಡ್ಬೇಕನ್ರಿ, ನಿಮ್ಮ ದೊಡ್ಡ ಆಗಿದ್ರೆ ಮಾತಾಡ್ತಿರ್ಲಿಲ್ವಾ ಅಂತಾಳೆ. ಸರಿ ಬಿಡಿ, ಅದು ಯಾವ್ದು ಹೋಟ್ಲು ಅಂತ ನಂಬರ್ ಕೊಡಿ, ನಾನೇ ಮಾತಾಡ್ತೀನಿ ಅಂತಾಳೆ. ಆಗ ಅವನು ಅವರೇ ನಿಮ್ಮ ಪೂರ್ವಿಕರ ಊರಲ್ಲೇ ಒಂದು ಫಾಸ್ಟ್ ಗಾಡಿ ಐತೆ, ಅಲ್ಲೇ ತಗೊಳ್ಳೋದು ಅಂತ ಹೇಳ್ತಾನೆ. ಓನರ್ ಯಾರು, ಫೋನ್ ನಂಬರ್ ಕೊಡಯ್ಯ, ನಾನೇ ಫೋನ್ ಮಾಡಿ ಮಾತಾಡ್ತೀನಿ ಅಂತ ಹೇಳ್ತಾಳೆ. ಆಗ ಸುಭಾಷ ಲೆಕ್ಕಾಚಾರ ನೀನು ಗಾಬರಿ ಆಗ್ತಿರೋದು ನೋಡಿದರೆ ಏನಾದರೂ ಲೆಕ್ಕಾಚಾರ ಮಾಡ್ಕೊಂಡು ಕಮಿಷನ್ ಮಾಡ್ಕೊಂಡಿದ್ಯಾ ಹೆಂಗೆ ಅಂತ ಕೇಳ್ತಾನೆ. ಆಗ ಲೆಕ್ಕಪತ್ರ ಬರೆಯೋನು ಅಯ್ಯಯ್ಯೋ ಸತ್ಯವಾಗ್ಲೂ ಇಲ್ಲ ಯಜಮಾನ್ರೆ ಅಂತ ಹೇಳ್ತಾನೆ. ಆಗ ಈಶ್ವರಿ ಮತ್ತೆ ಅವ್ರ ನಂಬರ್ ಕೊಡು ಅಂತ ಹೇಳ್ತಾಳೆ. ಆಗ ಅವನು ಅವರೇ ಈ ಹೋಟ್ಲು ಬೇರೆ ಯಾರ್ದೂ ಅಲ್ಲ, ಈ ಲೆಕ್ಕ ನಿಮ್ಮ ಬೀಗ್ರವರಲ್ಲ ರತ್ನಕ್ಕ ಅವ್ರದ್ದೇಯ ಅಂತ ಹೇಳ್ತಾನೆ. ಆಗ ಚಿತ್ರ ಅವ್ರ ಹೋಟ್ಲಲ್ಲಿ ಊಟ ತರಕ್ಕೆ ನಿಂಗೆ ಯಾರು ಹೇಳ್ದವರು ಅಂತ ಕೇಳ್ತಾಳೆ. ಆಗ ಲೆಕ್ಕಪತ್ರ ಬರೆಯೋನು ಅವರೇ ಮೊದಲು ಭದ್ರೇಗೌಡ್ರೆ ಅಲ್ಲಿ ತಗೊಳ್ಳಿ ಅಂತ ಹೇಳಿದರು. ಆಮೇಕೆ ಪಂಚಾಯಿತಿ ಆದ್ಮೇಕೆ ಬೇರೆ ಹೋಟೆಲ್ನಿಂದ ತರಿಸೋಣ ಅಂತ ನಾನೇ ಹೇಳ್ತಾ ಇದ್ದೆ. ಆಮೇಕೆ ಗೌಡ್ರು ಊಟ ಮಾಡಿಬಿಟ್ಟು ಊಟ ಸರಿಗಿಲ್ಲ ಎಲ್ಲಿ ತರಿಸಿದ್ಯಾ ಅಂತ ಕೇಳಿಬಿಟ್ಟು ಅಲ್ಲೇ ತರಿಸಿದ್ರು ಅಂತ ಹೇಳ್ತಾ ಇರ್ತಾನೆ. ಆಗ ಈಶ್ವರಿ ಎಲ್ಲ ಸತ್ಯನೂ ನಿಂಗೆ ಏನೇನು ಗೊತ್ತಿದೆಯೋ ಎಲ್ಲ ಹೇಳ್ತೀಯಾ ಇಲ್ವಾ ಅಂತ ಜಬರ್ದಸ್ತ್ ಮಾಡ್ತಿರ್ತಾಳೆ. ಈ ಕಡೆ ವಿದ್ಯಾನ ಹತ್ರ ಭದ್ರೇಗೌಡ ಬರ್ತಾನೆ. ಆಗ ಭದ್ರೇಗೌಡ ಏಯ್ ನೀನೇನು ಇಲ್ಲಿ ನಾಟಕ ಮಾಡ್ತಾ ಇದೀಯಾ ಅಂತಾನೆ. ಆಗ ವಿದ್ಯಾ ಇಲ್ಲ ಗೌಡ್ರೆ ಬಟ್ಟೆ ಒಣಾಕ್ತಿದ್ದೀನಿ ಅಂತ ಹೇಳ್ತಾಳೆ. ಆಗ ಭದ್ರ ಏಯ್ ನನ್ನ ಬಟ್ಟೆ ಮುಟ್ಟಕ್ಕೆ ನಿಂಗೆ ಯಾರೇ ಹೇಳಿದ್ದು ಅಂತಾನೆ. ಆಗ ವಿದ್ಯಾ ಅಯ್ಯೋ ಯಾರು ಯಾಕೆ ಹೇಳಬೇಕು, ಗಂಡನ ಬಟ್ಟೆ ಒಗೆಯೋದು ಹೆಂಡತಿ ಆದವಳ ಕರ್ತವ್ಯ ಅಂತಾಳೆ. ಆಗ ಭದ್ರ ಹೆಂಡ್ರ ಯಾವ ಸೀಮೆ ಹೆಂಡ್ರೆ ನೀ ನನಗೆ ಅಂತ ಕೇಳ್ತಾನೆ. ಆಗ ವಿದ್ಯಾ ನಿಮ್ಮ ಕೈಲಿ ತಾಳಿ ಕಟ್ಟಿಸ್ಕೊಂಡ್ರು ಹೆಂಡ್ರು ಅಂತ ಹೇಳ್ತಾಳೆ. ಆಗ ವಿದ್ಯಾ ಗಂಡ ಹೆಂಡ್ರು ಅಂದ್ಮೇಕೆ ಮನಸ್ತಾಪ ಬರೋದು ಸಹಜ, ಹಂಗಂದ್ಮೇಕೆ ಎಲ್ಲ ಬಿಟ್ಟು ಸುಮ್ಕೆ ಇರೋಕ್ಕಾಗ್ತದೆ ಅಂತಿರ್ತಾಳೆ. ಆಗ ಭದ್ರೇಗೌಡ ಕೋಪ ಮಾಡಿಕೊಂಡು ಕೈಯಲ್ಲಿದ್ದ ಬಟ್ಟೆನ ಇಸ್ಕೊಂಡು ಬಿಸಾಕ್ತಾನೆ. ಗೌಡ್ರೆ ಹಿಂಗ್ಯಾಕೆ ಆಡ್ತಾ ಇದ್ದೀರಾ, ಕೊಡಿ ಬಟ್ಟೆನ ಅಂತ ಕೇಳ್ತಿರ್ತಾಳೆ. ನಿನ್ನ ಮುಖ ನೋಡೋಕ್ಕೆ ಇಷ್ಟ ಇಲ್ಲ, ಇನ್ನು ನೀನು ಒಗ್ದಾಕಿರೋ ಬಟ್ಟೆ ಹಾಕ್ಕೊಂತೀನ ನಾನು ಅಂತ ಹೇಳಿ ಭದ್ರೇಗೌಡ ಹರಿದು ಬಿಸಾಕ್ಬಿಡ್ತಾನೆ. ಆಗ ವಿದ್ಯಾ ಭದ್ರ ಹೋಗಿದ ಮೇಲೆ ಅವ್ನ ಬಟ್ಟೆ ಹೊಡ್ಕೊಂಡು ಗೌಡ್ರೆ ನೀವು ಎಷ್ಟಾದರೂ ನನ್ನ ಮೇಲೆ ಕೋಪ ಮಾಡ್ಕೊಂಡಿರಿ, ನೀವು ನನ್ನ ಪ್ರಾಣ ತೆಗೆದ್ರೂ ಚಿಂತೆ ಇಲ್ಲ, ಆದರೆ ನಿಮ್ಮ ಮೇಲಿರೋ ಅಧಿಕಾರನ ನಾನು ಯಾರಿಗೂ ಬಿಟ್ಕೊಡಲ್ಲ ಅಂತ ಅನ್ಕೋತಿರ್ತಾಳೆ. ಈ ಕಡೆ ಲೆಕ್ಕಪತ್ರ ಬರೆಯೋನು ಈಶ್ವರಿಗೆ ಭದ್ರೇಗೌಡ ಅಂಗಡಿ ಹಾಕ್ಕೊಟ್ಟಿರೋ ವಿಚಾರನ ಹೇಳ್ತಾನೆ. ಅದು ಲೆಕ್ಕದಲ್ಲೇ ಬರ್ಕೊಂಡಿದ್ದಾನೆ, ಅವರು ಸ್ವಂತ ದುಡ್ಡಲ್ಲಿ ಕೊಡ್ತೀನಿ ಅಂತ ಹೇಳಿದ್ದಾರೆ ಭದ್ರ ಅಂತ ಹೇಳ್ತಾನೆ. ಅದಕ್ಕೆ ನಾನು ಮುಚ್ಚಿಟ್ಟಿದ್ದೆ ಅವರೇ ಅಂತಾನೆ. ಆಗ ಈಶ್ವರಿ ಅದು ಸರಿ ಇವೆಲ್ಲ ಯಾವಾಗ ನಡೆದ್ವು ಅಂತ ಕೇಳ್ತಾಳೆ. ಆಗ ಅವನು ಅದೇ ಭದ್ರೇಗೌಡರು ಅವ್ರ ಮನೆಗೆ ಹೋಗಿದ್ರಲ್ಲ ಆಗ ಅಂತ ಹೇಳ್ತಾನೆ. ಆಗ ಈಶ್ವರಿ ಉಪಚಾರ ಮಾಡೋ ನೆಪದಲ್ಲಿ ಅಳಿಯನ ಮನೆಗೆ ಕರ್ಸ್ಕೊಂಡು ಚಂದಾಗಿ ಉಪಚಾರ ಮಾಡಿ ತಲೆ ಸವರಿ ಕಳ್ಸವ್ರೆ ಅಂತಾಳೆ. ಆಗ ಚಿತ್ರ ಅವ್ವ ಈ ಮೂರಡಿನ ಸಿಕ್ಕಾಕ್ಸೋಕ್ಕೆ ಯಾವುದಾದ್ರೂ ಒಳ್ಳೆ ಸಮಯ ಬೇಕು ಅಂದಿದ್ದೆಲ್ಲ, ಇದಕ್ಕಿಂತ ಬೇಕೇನವ್ವ ಅಂತಾಳೆ. ಆಗ ಈಶ್ವರಿ ಲೆಕ್ಕಪತ್ರನ ಹತ್ರ ನಾ ಹೇಳ್ದಂಗೆ ಮಾಡಬೇಕು ಅಂತ ಏನೋ ಹೇಳ್ಕೊಡ್ತಿರ್ತಾಳೆ. ಈ ಕಡೆ ಭದ್ರ ಅವ್ರ ಅವ್ವನ ಫೋಟೋ ಮುಂದೆ ನಿಂತ್ಕೊಂಡು ಅಳ್ತಾ, ಅವ್ವ ನಂಗೆ ಬುದ್ಧಿ ಬರೋಕ್ಕಿಂತ ಮುಂಚೆ ನೀ ನನ್ನ ಬಿಟ್ಟು ಹೊಂಟೋದೆ, ಆದರೆ ನಂಗೆ ಯಾವತ್ತೂ ನೀನಿಲ್ಲ, ನಿನ್ನ ಪ್ರೀತಿ ಸಿಕ್ಕಿಲ್ಲ ಅಂತ ಅನ್ನಿಸ್ಲೇ ಇಲ್ಲ. ಯಾಕಂದರೆ ಅಪ್ಪಯ್ಯನೇ ಅಪ್ಪ ಅವ್ವ ಎಲ್ಲ ಆಗಿ ಪ್ರೀತಿನ ಧಾರೆ ಎರೆದು ನನ್ನನ್ನು ಸಾಕವ್ರೆ. ನನಗೆ ನಮ್ಮ ಅಪ್ಪಯ್ಯನೇ ಪ್ರಪಂಚ, ಅವನ ಪ್ರೀತಿ ಒಂದೇ ಸಾಕು, ನಮ್ಮ ಅಪ್ಪಯ್ಯ ಅಷ್ಟೇ ಸಾಕು, ನನಗಿನ್ನೇನು ಬೇಡ ಅಂತ ಅಳ್ತಿರ್ತಾನೆ. ಅದೇ ಸಮಯಕ್ಕೆ ಶಿವರಾಮೇಗೌಡನು ಹಿಂದೆ ನಿಂತು ಕೇಳಿಸ್ಕೊತಾ ಇರ್ತಾನೆ. ಆಗ ಭದ್ರ, ಇವತ್ತು ನಿನ್ನ ಹತ್ರ ಕೇಳ್ಕೊತಾ ಇದ್ದೀನಿ, ನೀನಾದರೂ ನನ್ನ ಕ್ಷಮಿಸ್ಬಿಡವ್ವ ಅಂತ ಹೇಳ್ತಾನೆ. ಆಗ ಅಳ್ತಾ ಕೆಳಗೆ ಕೂತ್ಕೊತಾನೆ. ಈ ವಿಷಯನ ಅಪ್ಪಯ್ಯಂಗೆ ಹೇಳಬಾರ್ದು ಅನ್ನೋ ಉದ್ದೇಶ ನಂಗೆ ಇರಲಿಲ್ಲ ಕಣವ್ವ, ಕ್ಷಮಿಸ್ಬಿಡಕ್ಕೆ ಹೇಳವ್ವ ಅಂತ ಅಳ್ತಿರ್ತಾನೆ. ಅಪ್ಪಯ್ಯನ ಕೂಟೆ ನಾನು ಮಾತಾಡದೆ ಸತ್ತೋಗೋಣ ಅನಿಸ್ತಿದೆಯವ್ವ ಅಂತ ಅಳ್ತಾ ಇರ್ತಾನೆ. ಈ ಕಡೆ ಚಂಪಾ ವಿದ್ಯಾನ ಹತ್ರ ಬರ್ತಾಳೆ. ವಿದ್ಯಾ ಹೊಲಿಗೆ ಹಾಕ್ತಿರೋದನ್ನ ನೋಡಿ, ನೀನು ಹೊಲಿಗೆ ಹಾಕ್ತಿರ್ಬೇಕಾಗಿರೋದು ಅರ್ಬೆಗಲ್ಲ, ನಿಮ್ಮ ಸಂಬಂಧಕ್ಕೆ ಅಂತಾಳೆ ಚಂಪಾ. ಆಗ ವಿದ್ಯಾ, ಚಂಪಾ ಈಗ ಎಲ್ಲರ ಮನಸ್ಸು ಕುದೀತಾ ಇದೆ, ಅದು ತಣ್ಣಗಾಗಕ್ಕೆ ಸ್ವಲ್ಪ ಟೈಮ್ ಕೊಡಬೇಕು ಅಂತಾಳೆ. ಆಗ ಚಂಪಾ ಹಂಗಂದ್ಬಿಟ್ಟು ತಣ್ಣಗಾಗಕ್ಕೆ ಎಷ್ಟು ದಿನ ಬಿಡೋದು ಅಂತಾಳೆ. ಆಗ ವಿದ್ಯಾ, ಚಂಪಾ ಈಗಿರೋ ಪರಿಸ್ಥಿತಿಲಿ ಏನು ಮಾಡಿದರೂ ತಪ್ಪಾಗ್ತದೆ ಅಂತ ಮಾತಾಡ್ಕೋತಿರ್ತಾರೆ. ಈ ಕಡೆ ಶಿವರಾಮೇಗೌಡ ತಿಂಡಿ ತಿನ್ನೋಕೆ ಅಂತ ಡೈನಿಂಗ್ ಟೇಬಲ್ ಹತ್ರ ಬರ್ತಾಳೆ. ನಿಂತ್ಕೊಂಡು ಸುತ್ತಮುತ್ತ ಎಲ್ಲ ನೋಡ್ತಾನೆ. ಆಗ ಮೋನಾ, ರೀ ಯಾಕೆ ಒಂಥರ ಇದ್ದೀರಾ, ಏನಾಯಿತು ಅಂತ ಕೇಳ್ತಾಳೆ. ತಿಂಡಿ ಮಾಡೋರಂತೆ ಕುಂತ್ಕೊಳ್ಳಿ ಅಂತಾಳೆ. ಆಗ ಶಿವರಾಮೇಗೌಡ ಸುತ್ತಮುತ್ತ ನೋಡ್ತಾ ಇರ್ತಾನೆ. ನಿಮ್ಮ ಕಣ್ಗಳು ಯಾರನ್ನೋ ಹುಡುಕ್ತಾ ಇವೆ ಅಂತಾಳೆ ಅವನ ಹೆಂಡ್ತಿ. ಆಗ ಶಿವರಾಮೇಗೌಡ ರಾತ್ರಿ ಆಗಿದ್ದೆಲ್ಲ ನೆನೆಸ್ಕೊಂಡು ಎಲ್ರನ್ನೂ ಊಟಕ್ಕಿಲ್ಲೇ ಕರಿ, ಎಲ್ಲರೂ ಕೂತ್ಕೊಂಡು ತಿನ್ನೋಣ ಅಂತ ಹೇಳ್ತಾನೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಪ್ಲೀಸ್ ನನ್ನ ವಿಡಿಯೋಸ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.